ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಸ್ನೇಹಿತರಿಗೂ. ಪುಟ್ಟ ರೈತ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಪವನ್ ಅಂತ. ರೀಸೆಂಟ್ ಆಗಿ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಯೂಟ್ಯೂಬ್ ಅಲ್ಲಿ ಕೂಡ ಒಂದು ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಏನಂದ್ರೆ ಕಾಂಡ ಕೊಳೆ ರೋಗ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಇದ್ರಿಗೆ ಯಾವ್ದು best products ಅಂತ ರೈತರಿಗೆ ನೀವು ಕಾಮೆಂಟ್ ಮಾಡಿ ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ತುಂಬಾ ಜನ ರೈತರು ಕೆಲವೊಂದು ಪ್ರಾಡಕ್ಟ್ಸ್ ಕಾಮೆಂಟ್ ಮಾಡಿದ್ರೆ ಅದರಲ್ಲಿ ಹೆಚ್ಚು ಕಾಮೆಂಟ್ಸ್ ಯಾವ್ದ್ರಿಗೆ ಬಂದಿದೆಯೋ ಅದನ್ನು ನಾನು ಇವಾಗ ಹೇಳ್ತಾ ಇದ್ದೀನಿ. ಅದು ಇದರಲ್ಲಿ best products ಯಾವ್ದು ಅಂತ ರೈತರೇ ಡಿಸೈಡ್ ಮಾಡಿ ಕಾಮೆಂಟ್ ಮಾಡಿದ್ರೆ ಅದರಲ್ಲಿ ಹೆಚ್ಚು ಕಾಮೆಂಟ್ಸ್ ಯಾವ್ದು ಹೆಸರು ಬಂದಿದೆಯೋ ಅದನ್ನ ನಾನು ರೈತರಿಗೆ ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಇವತ್ತು ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಫುಲ್ ಆಗಿ ವಾಚ್ ಮಾಡಿ, ಆದಷ್ಟು ಎಲ್ಲಾ ರೈತರಿಗೂ ಶೇರ್ ಮಾಡಿ. ಇದೇ ತರ ವಿಡಿಯೋಸ್ ಮಾಡ್ತಾ ಇರ್ತೀವಿ, ಫಾಲೋ ಮಾಡ್ತಾ ಇರಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ಏನೇನ್ ಕಮೆಂಟ್ ಮಾಡಿದ್ದಾರೆ ನೋಡೋಣ ಅಂತ. ಎಲ್ಲಾ ರೈತರು ಸೇರಿ ಒಂದು 50-60 ಕಾಮೆಂಟ್ ಮಾಡಿದ್ದಾರೆ ಫೇಸ್ಬುಕ್, ಇನ್ಸ್ಟಾಗ್ರಾಮು, ವಾಟ್ಸಪ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಕೂಡ. ಅದರಲ್ಲಿ ಎಲ್ಲಾ ಕಾಮೆಂಟ್ಸ್ ತೆಗೆದು ನೋಡ್ತಾ ಇದ್ದೀನಿ. ಅದರಲ್ಲಿ ಯಾವ್ದು ಜಾಸ್ತಿ ಕಾಮೆಂಟ್ಸ್ ಬಂದಿವೋ ಅದ್ರ ಬಗ್ಗೆ ಮಾತ್ರ ನಾನು ಹೇಳ್ತಾ ಇರೋದು. ಈ ವಿಡಿಯೋ ಮಾಡೋ ಉದ್ದೇಶ ಬೇರೆ ಪ್ರಾಡಕ್ಟ್ಸ್ ಕಡಿಮೆ ಜಾಸ್ತಿ ಅಂತ ಹೇಳ್ತಿಲ್ಲ. ರೈತರು ಬಳಸಿ ಇದರಲ್ಲಿ ಹೆಚ್ಚು ಇಳುವರಿ ಪಡೆದಿರೋ ರೈತರು ಮಾತ್ರ ಕಾಮೆಂಟ್ ಮಾಡಿರ್ತಾರೆ. ಹಾಗಾಗಿ ರೈತರು ಯಾವುದು ಅವ್ರು ಬಳಸ್ಕೊಂಡು ಆ ರಿಸಲ್ಟ್ ಬಂದಿರುತ್ತೋ ಅದು ಕಾಮೆಂಟ್ ಮಾಡಿದ್ರೆ, ಮತ್ತೆ ಬೇರೆ ಕಂಪ್ನಿಯವರೆಲ್ಲ ಏನಾದ್ರು ನೆಗೆಟಿವ್ ಹೋಗುತ್ತೋ ಗೊತ್ತಿಲ್ಲ, ಆದ್ರೆ ರೈತರೇ ಬಳಸಿ ರಿಸಲ್ಟ್ ಬಂದಿರೋದು ಮಾತ್ರ ನಾನು ಪ್ರಾಡಕ್ಟ್ ನ ಜನಕ್ಕೆ ಹೇಳ್ಬೇಕು ಅನ್ಕೊಂಡೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀನಿ. ಬೇರೆ ಯಾವ ಕಂಪ್ನಿಯವ್ರು ನೋಡ್ತಿದ್ರೆ ತಪ್ಪು ತಿಳ್ಕೊಂಬಿಡಿ ದಯವಿಟ್ಟು. ಈಗ ಬನ್ನಿ ನೋಡೋಣ ಯಾರು ಏನ್ ಕಮೆಂಟ್ ಮಾಡಿದಾರೆ ಅಂತ. ನಾನು ಒಂದು 10 ಪ್ರಾಡಕ್ಟ್ಸ್ ಹೇಳ್ತೀನಿ ಅಷ್ಟೇ, ಜಾಸ್ತಿ ಹೇಳಕ್ ಹೋಗಲ್ಲ. ಜಾಸ್ತಿ ಕಮೆಂಟ್ ಬಂದಿದಾವೆ, ಡಬಲ್ ಡಬಲ್ ಕಾಮೆಂಟ್ಸ್ ಯಾವ ಬಂದಿದಾವೋ ಅವು ಮಾತ್ರ ಹೇಳ್ತೀನಿ ಅಷ್ಟೇ ನಾನು. ಈಗ ಬನ್ನಿ ನೋಡೋಣ. ಈ ಒಬ್ಬ ರೈತರು ನಿಂಜನ್ ರೆಡ್ಮಿ ಗೋಲ್ಡ್ ಅಂತ ಒಂದು ಕಮೆಂಟ್ ಮಾಡಿದ್ದಾರೆ, ಅದು ಒಂದು 2-3 ಕಾಮೆಂಟ್ ಬಂದಿದ್ವು. ಇನ್ನೊಂದು ಫೆಸ್ಟಿವಾ BSF ಅಂತ ಒಂದು ಕಾಮೆಂಟ್ ಮಾಡಿದ್ದಾರೆ. ಇನ್ನೊಂದು ಬಿಲ್ಟ್ ಆಫ್ ಫ್ಯಾನ್ಸ್ ಮಿಷಿನ್ ಅಂತ ಕಾಮೆಂಟ್ ಮಾಡಿದ್ದಾರೆ. ಇನ್ನೊಂದು ಕಾಮೆಂಟ್ ಮಾಡಿದರೆ ಕ್ಲೋರೋಫ್ಲೋಟ್ ಅಂತ ಒಂದು ಕಾಮೆಂಟ್ ಮಾಡಿದ್ದಾರೆ, ಅದು ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಬಾಬಿಸ್ಟಿನ್ ಇನ್ ಮೆಟಲಾಕ್ಸ್ಟೇಲ್ ಅಂತ ಒಂದು ಕಮೆಂಟ್ ಮಾಡಿದ್ದಾರೆ, ತುಂಬಾ ಜನ ಅದು ಕಮೆಂಟ್ ಮಾಡಿದ್ದಾರೆ. ಅತಿ ಹೆಚ್ಚು ಯಾವುದಪ್ಪ ಕಮೆಂಟ್ ಬಂದಿದೆ ಅಂದ್ರೆ GSP PCT 410. ಇದಕ್ಕೆ ತುಂಬಾ ಜನ ರೈತರು ಕಾಮೆಂಟ್ ಮಾಡಿದ್ದಾರೆ. ನಂಬರ್ 1 ಇದೆ ಕಮೆಂಟ್ ಅಲ್ಲಿ ಜಾಸ್ತಿ ಬಂದಿದ್ದು, ಇದೇ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ ರೈತರು. ಮೇ ಬಿ ಇದು ತುಂಬಾ ಜನ ಯೂಸ್ ಆಗಿರ್ಬೋದೇನೋ ಗೊತ್ತಿಲ್ಲ, ಅದಕ್ಕೆ ತುಂಬಾ ಜನ ರೈತರು ಕಮೆಂಟ್ ಮಾಡಿದ್ದಾರೆ. ನಾನು ಹೋಗಿ ಕೆಲವು ಅಂಗಡಿಯಲ್ಲಿ ಕೇಳಿದೆ, ನೋಡಿ ಬೇಕಾದ್ರೆ ಫೋಟೋ ಹಾಕ್ತೀನಿ. ಸುಮಾರು ಜನ ಹತ್ರ ಹೋಗಿ ಕೇಳಿ ನಾನು ವಿಚಾರಿಸ್ಕೊಂಡ್ ಬಂದಿದ್ದೀನಿ. ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ. ನಾನು ಹೇಳಿರೋದು ಪ್ರಾಡಕ್ಟ್ಸ್ ಅಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ರಿಸಲ್ಟ್ ಬಂದಿದೆ ರೈತರಿಗೆ. ಅದಕ್ಕೆ ರೈತರು ಕೂಡ ಕಮೆಂಟ್ ಮಾಡಿದ್ದಾರೆ ಇದ್ರ ಬಗ್ಗೆ. ನಾನು ಅದ್ರ ಬಗ್ಗೆ ಹೋಗಿ ವಿಡಿಯೋ ಮಾಡ್ಕೊಂಡು ಹೋಗಿ ಅಂಗಡಿಯಲ್ಲೆಲ್ಲ ಕೇಳಿದ್ದೀನಿ, ತುಂಬಾ ಜನ ಅಂಗಡಿಯಲ್ಲಿ ಕೇಳಿದೆ, ಕೇಳಿ ವಿಚಾರಿಸ್ಕೊಂಡು ಮತ್ತೆ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಇನ್ನು ಮುಂದೆ ಪ್ರತಿಯೊಂದು ರೋಗದ ಬಗ್ಗೆನೂ ಈ ಥರ ಶಾರ್ಟ್ ಪೋಸ್ಟು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಬಂದಿರೋ ಕಾಮೆಂಟ್ಸ್ ನಾನು ತಗೊಂಡು ಲಾಂಗ್ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡಿ ಇಟ್ಕೊಂಡಿರಿ. ಇದೇ ಥರ ವಿಡಿಯೋಸ್ ಮಾಡ್ತಾ ಇರ್ತೀವಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ನಾನು ವಿಡಿಯೋ ಮಾಡೋದಲ್ಲಿ ಏನಾದ್ರು ಮಿಸ್ಟೇಕ್ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ತಪ್ಪೋ ಸರಿನೋ ಅಂತ ತಿದ್ಕೊಂಡು ಮತ್ತೆ ಹೊಸದಾಗಿ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ದಯವಿಟ್ಟು ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಇದು ನಾನು ಓನ್ ಆಗಿ ಹೇಳ್ತಿದ್ದಲ್ಲ, ರೈತರು ಯೂಸ್ ಮಾಡಿರೋ ರೈತರೇ ಕಾಮೆಂಟ್ ಮಾಡಿರೋದು ಇಂದ ತುಂಬಾ ಯೂಸ್ ಆಗುತ್ತೆ ರೈತರಿಗೆ. ಯಾಕಂದ್ರೆ ರೈತರು ಆಲ್ರೆಡಿ ಬಳಸಿದ್ದಾರೆ, ಅದಕ್ಕೆ ಇವೆಲ್ಲ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿದ್ದೀನಿ, ದಡ ಸೇರಿಸೋ ಜವಾಬ್ದಾರಿ ನಿಮ್ಮದೇ. ಆಲ್ರೆಡಿ ಫಾರ್ಮರ್ಸ್ ಕಿಂಗ್ ಒಂದು ಯೂಟ್ಯೂಬ್ ಚಾನಲ್ ತುಂಬಾ ಜನ ರೈತರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ತಾ ಇದ್ದೀರಾ. ಹಾಗೆ Putta Raitha Bandhu YouTube channel subscribe ಮಾಡ್ಕೊಂಡು ಆದಷ್ಟು ರೈತರಿಗೆ ಶೇರ್ ಮಾಡಿ. ಇಂಥ ಪ್ರತಿಯೊಂದು ಎಜುಕೇಟೆಡ್ ಮಾಡೋ ರೀತಿ ರೈತರಿಗೆ ವಿಡಿಯೋಸ್ ಮಾಡ್ತೇವೆ ಇನ್ನು ಮುಂದೆ. ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಫೋಟೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎನಿ ಡೌಟ್ ಇದ್ರೂ ಮೆಸೇಜ್ ಮಾಡಿ, ಕಾಲ್ ಮಾಡಿ, ನಂಬರ್ ಕೂಡ ಕೊಟ್ಟಿದ್ದೀನಿ. Thank you. ಆದಷ್ಟು ರೈತರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಬಾಯ್.